ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ನೋಡ್ರಿ, ಶ್ರೀರಂಗಪಟ್ಟಣದ ಒಳಗೆ ಬಂದಿದ್ದೀನಿ. ನನ್ನ ಒಂದು ಫೇವ್ರೇಟ್ ಪ್ಲೇಸಿಗೆ ನಾನು ಬಂದಿದ್ದೀನಿ ಇವತ್ತು. ಎಷ್ಟು ಖುಷಿ ಆಗ್ತೈತೆ ಅಂದರೆ ನೋಡ್ರಿ, ಹಿಂಗೆ ನನಗೆ ಹರಿಯೋ ನೀರು ಇರಬೇಕು, ಈ ಥರ ಲೈಫ್ ಎಂಜಾಯ್ ಮಾಡಬೇಕು. ನಂಗೆ ತುಂಬಾ ಇಷ್ಟ, ತುಂಬಾ ಇಷ್ಟ. ಇಲ್ಲಿ ಎಷ್ಟೊತ್ತು ಕಾಲ ಕಳೀತೀನಿ ಅಂತ ನನಗಂತೂ ಗೊತ್ತಿಲ್ಲ. ನಂಗೆ ಈ ಥರ ಹರಿಯೋ ನೀರಲ್ಲಿ ಈಗ ಬಂದು ಈಗ ಕುತ್ಕೊಂಡು ಪ್ರಶಾಂತವಾಗಿ ಇರಬೇಕು. ನನ್ನ ಒಂದು ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು ಶ್ರೀರಂಗಪಟ್ಟಣದೊಳೆ. ನೋಡ್ರಿ ಎಷ್ಟು ಚಂದ ಇದೆ ಅಂತ, ಎಷ್ಟು ಖುಷಿ ಆಗುತ್ತೆ ಅಂತ. ನಾನಿವಾಗ ಆರತಿ ಉಕ್ಕಡಕ್ಕೆ ಹೋಗಿದ್ದೆ, ಅಲ್ಲಿಂದ ಹಾಗೆ ಬಂದು ನಾನು ಈ ಪ್ಲೇಸ್ಗೆ ಹೋಗ್ಬೇಕು ಅಂತ ಕರ್ಕೊಂಡ್ಬಂದೆ. ಆಲ್ಮೋಸ್ಟ್ ನನ್ನ ಒಂದು ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡೋ ಪ್ಲೇಸ್ ಇದೊಂದು. ಮತ್ತು ನಿಮಿಷಾಂಬ ಟೆಂಪಲು, ಅಲ್ಲೂ ಅಷ್ಟೇ ತುಂಬ ಹೊತ್ತು ಕಾಲ ಕಳಿತೀನಿ. ನಂಗೆ ಇನ್ನೂ ಅಷ್ಟೇ ಕಾಲ ಕಳಿಯೋಕ್ಕೆ ತುಂಬಾ ಇಷ್ಟ ನೋಡ್ರಿ. ಈ ಥರ ಹರಿಯೋ ನೀರಲ್ಲಿ ನಮ್ಮ ಒಂದು ಏನೇ ಒಂದು ಮನಸ್ಸಲ್ಲಿರೋ ಒಂದು ಬೇಜಾರು ಎಲ್ಲ ಹೋಗುತ್ತೆ ಇಲ್ಲಿ. ಖುಷಿ ಆಗುತ್ತೆ ಈ ಥರ ಹರಿಯೋ ನೀರಲ್ಲಿ ಕುತ್ಕೊಂಡು ಕಾಲ ಕಳ್ಕೊಂಡು ಆಟ ಆಡ್ಕೊಂಡಿದ್ರೆ. ನಾನಂತೂ ಫುಲ್ ಫಿದಾಗಿ ಹೋಗ್ಬಿಟ್ಟಿದ್ದೀನಿ ಇಲ್ಲಿ ಅಂತೂ. ಎಷ್ಟೊತ್ತು ನಾನು ಇನ್ನೊಂದು ಹಾಫ್ ಆನ್ ಅವರೇ ಇರ್ಬೋದು, 1 ಅವರೇ ಇರ್ಬೋದು. ಅಂದರೆ ನೋಡಿ, ಜುಳು ಜುಳು ಸೌಂಡು, ಈ ಸೌಂಡಿಗೆನೆ ಅರ್ಧ ನಮ್ಮ ಮನಸ್ಸೆಲ್ಲ ಫುಲ್ ಅಂದರೆ ಫುಲ್ಲು ನಿರಾಳ ಆಗ್ಬಿಡುತ್ತೆ. ನನಗಂತೂ ಇಲ್ಲಿದೊಂದು ಹಕ್ಕಿ ಶಬ್ದ ಆಗಲಿ ಮತ್ತು ಹರಿಯೋ ನೀರಿನ ಶಬ್ದ ಆಗಲಿ ಕೇಳ್ತಾ ಇದ್ರೆ ಮನಸ್ಸಿಗೆ ಏನೋ ಒಂದು ಹಿತ ಕೊಡುತ್ತೆ. ಎಷ್ಟೇ ಒಂದು ಬೇಜಾರಿದ್ದಾಗೂ ಈ ಥರ ಒಂದು ಬಂದಾಗ ಎಷ್ಟು ಖುಷಿ ಅಂದರೆ ಖುಷಿ ಆಗುತ್ತೆ ನೋಡ್ರಿ. ನನ್ನ ಒಂದು ತುಂಬ ಇಷ್ಟಪಡೋ ಪ್ಲೇಸ್ ಇದೊಂದೇನೆ. ಓಕೆನಾ? ನೋಡ್ರಿ, ನಂಗೆ ಎಷ್ಟು ಚಂದ ಆಟ ಆಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮನಸ್ಸಿನ ಒಂದು ಹಗುರ ಮಾಡಿಕೊಂಡು ಪ್ರಶಾಂತವಾಗಿ ಇಲ್ಲಿಂದ ಹೋಗ್ತೀನಿ ನಾನು. ಎಷ್ಟು ಖುಷಿ ಆಗ್ತೈತೆ ಅಂದರೆ ಹೇಳೋಕ್ಕೆ ಆಗಲ್ಲ. ತುಂಬ ದಿನ ಆಗಿತ್ತು ನಾನು ಈ ಥರ ಬಂದು. ಆಲ್ಮೋಸ್ಟ್ ಅದೇ ಹೇಳ್ತೆ, ನನ್ನ ಆರೋಗ್ಯ ಇಶ್ಯೂಯಿಂದ ನಾನು ಎಲ್ಲೂ ಹೋಗ್ಲಿಕ್ಕೆ ಆಗ್ತಿತ್ತಿಲ್ಲ. ಹಾಗಾಗಿ ಇವಾಗ ಇಲ್ಲಿ ಬಂದಿದ್ದೀನಿ. ಒಂದು ತುಂಬ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡ್ರಿ, ಶ್ರೀರಂಗಪಟ್ಟಣ ಹೊಳೆ ಇದು. ಎಂಥ ಒಂದು ಸೌಂಡ್ ಅಲ್ಲ, ಎಂಥ ಚಂದ ಇದೆ ನೋಡ್ರಿ. ಎಷ್ಟು ಚಂದ ಎಂಜಾಯ್ ಮಾಡ್ಬೋದು ಅಂದರೆ, ನಾವು ಲೈಫಲ್ಲಿ ಏನು ಕಳ್ಕೊಂಡಿದೀವಿ ಅನ್ನೋದಕ್ಕೆ ಏನೇನೋ ಕಳ್ಕೊತೀವಿ, ನೆಮ್ಮದಿ ಕಳ್ಕೊತೀವಿ. ನೆಮ್ಮದಿನ ನಾವು ಎಲ್ಲಿ ಹುಡುಕ್ಬೇಕು, ಇಲ್ಲಿ ಹುಡುಕ್ಬೇಕು. ಎಂಥ ಚಂದ ನೀರೆಲ್ಲ ಇದೆ, ಎಂಥ ಒಂದು ಒಂದು ಪ್ಲೇಸ್ ನೋಡಿ. ಯಾರೋ ಒಬ್ರು ಏನೋ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಇದೊಂದು ಚಂದ ನೋಡ್ಲಿಕ್ಕೆ, ಇಷ್ಟು ಚಂದ ಇದೆ ನೋಡ್ರಿ. ಮತ್ತೆ ಇಲ್ಲಿ ಪೂಜೆ, ಜನ ಒಂದು ಭಾವನೆಗಳು ತುಂಬ. ಇವತ್ತು ರಶ್ ಇಲ್ಲ ಆಯ್ತಾ, ಇವತ್ತು ರಶ್ ಇಲ್ಲ, ಆಲ್ಮೋಸ್ಟ್ ದೇವಸ್ಥಾನದಲ್ಲೂ ರಶ್ ಇಲ್ಲ. ಹಾಗಾಗಿ ನಾನು ಆರತಿ ಕುಡಕ್ಕೆ ಹೋಗಿ ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಮಾಡ್ಕೊಂಡೆ. ಇನ್ನು ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದರು. ಕರ್ಕೊಬಂದೆ. ನಾನಲ್ಲಿ ಹೋಗ್ಬೇಕು ಅಂತ ಹೇಳಿದೆ ಅಷ್ಟೇ, ಕರ್ಕೊಂಡು ಬಂದರು.
ನನ್ನ ಒಂದು ಆರ್ಭಟ. ನೀರಲ್ಲಿ ಕಾಲು ಹಾಕೊಂಡು ಸುಮ್ಮನೆ ಕೂತಿದ್ದೀನಿ ನಾನು, ಆಯಿತಾ. ಇದೇ ನನಗೆ ಖುಷಿಯಾಗಿ ಇರೋವಂಥ ಪ್ಲೇಸ್ ಅಂದರೆ ನಾನು ಇದೇ ಪ್ಲೇಸ್ ಫ್ರೆಂಡ್ಸ್. ತುಂಬ ಎಂಜಾಯ್ ಮಾಡ್ತೀನಿ ನಾನು, ತುಂಬಾ ಎಂಜಾಯ್ ಮಾಡ್ತೀನಿ. ಲೈಫ್ ಅಂತೂ ತುಂಬ ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಯವ್ರಿಗೆ ಇವಂಥವೆಲ್ಲ ಇಷ್ಟ ಆಗಲ್ಲ. ಆಲ್ಮೋಸ್ಟ್ ನನ್ನ ಮಗಳಿಗೂ ನನಗೂ ತುಂಬಾ. ಆಲ್ಮೋಸ್ಟ್ ವರ್ಷಮ್ಮನ ಕರ್ಕೊಂಬರೋಣ ಅಂದ್ಕೊಂಡಿದ್ದೆ, ವರ್ಷಮ್ಮ ಬರಲಿಲ್ಲ, ಕ್ಲಾಸಿಗೆ ಹೋದ್ಲು. ಆಲ್ಮೋಸ್ಟ್ 2 ದಿನದಿಂದ ರಜೆ ಇತ್ತಲ್ಲ, ಹಾಗಾಗಿ ಅವಳು ಕ್ಲಾಸಿಗೆ ಹೋದ್ಲು. ನಾವು ಈ ಕಡೆ ಬಂದ್ವಿ. ಹಾಗೆ ಮತ್ತು ನನಗೆ ಇನ್ನೊಂದಂದರೆ ಲಾಂಗ್ ಡ್ರೈವ್ ಹೋಗೋದು ಇಷ್ಟ. ಮತ್ತು ಅಲ್ಲಿಂದ ಲಾಂಗ್ ಡ್ರೈವ್ ಹೋಗಿ ನಮ್ಮ ಮನೆಯವ್ರ ಜೊತೆ ಮಸಾಲೆ ದೋಸೆ ತಿನ್ಕೊಂಡು ನಂಗೊಂದು ಮೊಳ ಹೂ ಕೊಡಿಸಿದ್ರೆ ಸಾಕು, ನಾನು ಫಿದಾಗಿ ಹೋಗ್ತೀನಿ. ಇಷ್ಟೇ ನನ್ನ ಆಸೆಗಳು, ನಂದೇನು ಆಸೆ ಇಲ್ಲ. ನಾನು ಈ ಥರ ನೀರುಗಳಲ್ಲಿ ಲೈಫ್ ಎಂಜಾಯ್ ಮಾಡಬೇಕು. ಮತ್ತು ಹಾಗೆ ಬಂದು ನಾನು ಇಷ್ಟಪಟ್ಟಿದ್ದೊಂದು ಏನಾದ್ರು ತಿನ್ನಬೇಕು. ನಾನು ಇಷ್ಟಪಟ್ಟು ಮಸಾಲೆ ದೋಸೆ ತಿನ್ನೋಕೆ ಇಷ್ಟಪಡ್ತೀನಿ. ನಂಗೆ ಮಸಾಲೆ ದೋಸೆ ಒಂದು ಮೊಳ ಹೂ ಕೊಟ್ಟು ಜೊತೇಲಿ ನಮಗೆ ನಮ್ಮವರು ಅಂತ ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಅದರಿಂದ ಆಗೋವಂಥ ಒಂದು ಖುಷಿ ಇದೆಯಲ್ಲ, ಮತ್ತೊಂದು ಇನ್ನೇನು ಬೇಕಾಗಿಲ್ಲ ನಮ್ಗೆ. ಯಾವ ಚಿನ್ನ ಆಗಲಿ ಯಾವ ದುಡ್ಡಿಂದನೂ ಆ ನೆಮ್ಮದಿ ಸಿಗಲ್ಲ. ನಾವು ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಈ ಥರ ಎಂಜಾಯ್ ಮಾಡಬೇಕು. ಹಾಗೆಯೇ ನಮ್ಮ ಲೈಫು ಸಾರ್ಥಕತೆ ಅನ್ನೋದು ದಿನ ಇದ್ದಿದ್ದೆ ಜೀವನ ಅನ್ನೋದ್ಬಿಟ್ಟು ಒಂದು ಸಂಸಾರ ಜಂಜಾಟ ಇದ್ದಿದ್ದೆ, ಆಯಿತಾ. ಮನೆ, ಸಂಸಾರ, ಮಕ್ಕಳು, ಜೀವನ ಇದ್ದಿರುತ್ತೆ. ಆದರೂ ನಮಗೂ ನಾವು ಸ್ವಲ್ಪ ಟೈಮ್ ಕೊಟ್ಕೊಂಡು ನಮ್ಮ ಜೀವನನೂ ಎಂಜಾಯ್ ಮಾಡಬೇಕು. ಫ್ರೆಂಡ್ಸ್, ನಂದು ಇದೇನೆ ಇಷ್ಟೇ. ನಂದೇನು ಗೊತ್ತಾ, ಟೈಮ್ ಕೊಡಬೇಕು, ಮತ್ತು ಹಾಗೆ ಹೊರಗಡೆ ಕರ್ಕೊಂಡೋಗಿ ಒಂದು ಮಡ ಮಲ್ಲಿಗೆ ಹೂ ಕೊಡಿಸ್ಬೇಕು, ಒಂದು ಮಸಾಲೆ ದೋಸೆ, ಮತ್ತು ಹಾಗೆ ನಮ್ಮ ಜೊತೆ ಖುಷಿ ಖುಷಿಯಾಗಿ ಒಂದು ಲೈಫು. ಇದೇ ನಾನು ಜಾಸ್ತಿ ಇಷ್ಟಪಡೋದು. ಅದು ಬಿಟ್ಟಾಗಲಿ ಈ ಚಿನ್ನ, ಒಡವೆ, ದುಡ್ಡು ನಾನು ಯಾವುದಕ್ಕೂ ಅಷ್ಟು ಆಸೆ ಪಡೋಂಥ ವ್ಯಕ್ತಿನೇ ಅಲ್ಲ, ಅದು ನಂಗೆ ಇಷ್ಟನೂ ಇಲ್ಲ. ಇದ್ದರೂ ನಾನು ವೇರ್ ಮಾಡಲ್ಲ ನೋಡಿ, ಆರ್ಟಿಫಿಷಿಯಲ್ನ ತಗೊಂತಿರ್ತೀನಿ. ನಂದು ಆ ಥರ ಒಂದು ಮೆಂಟಾಲಿಟಿ. ಎಲ್ಲರದ್ದು ನಾನೊಂಥರ ಡಿಫ್ರೆಂಟು. ನನಗೆ ಆಲ್ಮೋಸ್ಟ್ ಇಂತಿಂಥ ವಿಷಯಗಳಲ್ಲಿ ಮಸಾಲೆ ದೋಸೆ ತಿನ್ನಬೇಕು, ನನಗೆ ಇಷ್ಟಪಟ್ಟು ನಾವು ತಿನ್ನಬೇಕು, ಎಂಜಾಯ್ ಮಾಡಬೇಕು, ಇಷ್ಟೇ. ನೋಡಿದ್ರಾ, ನಾನೊಂದು ಪ್ಲೇಸಿಗೆ, ಈ ಪ್ಲೇಸಿಗೆ ಬಂದರೆ ನಂಗೆ ತುಂಬಾ ನೆಮ್ಮದಿ. Friends, okay, bye. ನಾನಿಲ್ಲಿ ಸ್ವಲ್ಪ ಇಂಥ ಎಂಜಾಯ್ ಮಾಡ್ತೀನಿ ಆಯಿತಾ. ಎಂಜಾಯ್ ಮಾಡಿಕೊಂಡು ಮತ್ತೆ ಬರ್ತೀನಿ. ಬಾಯ್ ಬಾಯ್.
ನೋಡ್ರಿ, ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಮುಗೀತು. ನಾನಿವಾಗ ಮನೆಗೆ ಹೊರಟೆ, ಓಕೆನಾ? ಈಗ ಒಂದು ಮಸಾಲೆ ದೋಸೆ ತಿನ್ಕೊಂಡು ಮನೆಗೆ ರಯ್ಯ ಅಂತ ಮನೆಗೆ ಹೋಗ್ತೀನಿ, ಓಕೆನಾ? ಬಾಯ್.